ಸಂಜೆ ನಾಲ್ಕು ಮೂವತ್ತಕ್ಕೆ ವಸಂತ ಪಂಚಮಿಯ ಶುಭ ದಿನದಂದು ಶ್ರೀಕೃಷ್ಣ ಬಲರಾಮ ರಥಯಾತ್ರೆಯನ್ನ shivamogga ನಗರದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಇಸ್ಕಾನ್ shivamogga, ಅಂತಾರಾಷ್ಟ್ರೀಯ ಕೃಷ್ಣ ಪ್ರಜ್ಞಾ ಸಂಘ, ದಕ್ಷಿಣ ಶ್ರೀ ಮಾಯಾಪುರ ಧಾಮ, ಗಾಂಧಿನಗರ ನಿವಾಸಿಗಳ ಸಂಘ, ಗಾಂಧಿನಗರ ಉದ್ಯಾನವನದ ಸದಸ್ಯರ ಸಹಯೋಗದಲ್ಲಿ ಈ ರಥಯಾತ್ರೆ ಕಾರ್ಯಕ್ರಮ ನಡೆಯಲಿದೆ ಎಂದು ಮಾಧ್ಯಮಗಳಿಗೆ ಮಾಹಿತಿ ನೀಡಲಾಯಿತು. ಗಾಂಧಿನಗರ ಸರ್ಕಲ್ನಿಂದ ಪ್ರಾರಂಭವಾಗಿ ಗಾಂಧಿನಗರ ಉದ್ಯಾನವನಕ್ಕೆ ಯಾತ್ರೆ ತಲುಪಲಿದೆ. ರಥಯಾತ್ರೆಯ ನಂತರ ವಿಶೇಷ ಕಾರ್ಯಕ್ರಮಗಳನ್ನು ಸಹ ಆಯೋಜನೆ ಮಾಡಲಾಗಿದೆ. ಭಕ್ತಾದಿಗಳು ತನು ಮನ ಧನವನ್ನ ಅರ್ಪಿಸುವ ಮೂಲಕ ಭಗವಂತನ ಕೃಪೆಗೆ ಪಾತ್ರರಾಗಬೇಕೆಂದು ಕೇಳಿಕೊಂಡ್ರು.
ಅಂತ ಹೇಳಿದ್ರೆ ನಮಗೆಲ್ಲ ಗೊತ್ತು, ಶ್ರೀಮದ್ ಭಾಗವತದಲ್ಲಿ ಸಹ ಹೇಳಿದೆ, ಕಲೆ ದೋಷ ನಿಧೇ ರಾಜನ್ ಅಸ್ತಿ ಏಕೋ ಮಹಾನ್ ಗುಣಃ ಕೀರ್ತನಾತ್ ಏವ ಕೃಷ್ಣಸ್ಯ ಮುಕ್ತ ಸಂಘ ಪರಂ ವ್ರಜೇತ್. ಅಂದರೆ ಅದರ ಅರ್ಥ ಏನಂದರೆ, ಈ ಕಲಿಯುಗ ದೋಷಗಳ ನಿಧಿ. ಎಲ್ಲೇ ನೋಡಿದ್ರು ಸಹ ಕಲಹ, ಜಗಳ, ದೊಂಬಿ, ಅಶಾಂತಿ ತಾಂಡವವಾಡ್ತಾ ಇದೆ. ಏನೇ ಪ್ರಯತ್ನ ಪಟ್ಟರು ಸಮಸ್ಯೆ ಸರಿಪಡಿಸ್ಬೇಕಂತ ಹೋದರೂ ಸಹ ಸಮಸ್ಯೆ ಸರಿ ಹೋಗೋದಿಲ್ಲ. ಯಾಕಂದರೆ ಕಲಿಯುಗದ ಲಕ್ಷಣವೇ ಇದು, ಧರ್ಮ ಒಂದು ಕಾಲಲ್ಲಿ ನಡೀತದೆ. ಸೊ ಹಾಗಾದರೆ ಹೇಗಪ್ಪ ಪರಿಹಾರ ಇಲ್ವಾ? ಪರಿಹಾರ ಸಹ ಇದೇ ಶ್ಲೋಕದಲ್ಲಿ ಸೂಚಿಸಿದ್ದಾರೆ. ಕೀರ್ತನಾತ್ ಏವ ಕೃಷ್ಣಸ್ಯ, ಭಗವಂತನ ಪವಿತ್ರ ನಾಮ ಸಂಕೀರ್ತನೆಯಿಂದ ಈ ಶಾಂತಿ ಬರ್ತದೆ, ಸುವ್ಯವಸ್ಥೆ ಆಗ್ತದೆ, ಎಲ್ಲರೂ ಸಹ ಹೊಂದಾಣಿಕೆಯಿಂದ ಒಂದೇ ಮನೋಭಾವದಲ್ಲಿ ಇರಲಿಕ್ಕೆ ಸಹಾಯ ಆಗ್ತದೆ. ಇದು ನೀವೆಲ್ಲ ಸಹ ನೋಡಿದ್ದೀರಾ, ಇಡೀ ಪ್ರಪಂಚದಾದ್ಯಂತ ಇಸ್ಕಾನ್ ಸಂಸ್ಥೆ ಶ್ರೀ ಜಗನ್ನಾಥ ರಥಯಾತ್ರೆ, ಶ್ರೀ ಶ್ರೀ ಕೃಷ್ಣ ಬಲರಾಮ ರಥಯಾತ್ರೆ ಮುಖಾಂತರ ಈ ಭಗವಂತನ ಪವಿತ್ರ ನಾಮವನ್ನು ಕೇವಲ ನಮ್ಮ ಪವಿತ್ರ ಭೂಮಿಯಾಗಿರ್ತಕ್ಕಂಥ ಭಾರತದಲ್ಲಿ ಅಷ್ಟೇ ಅಲ್ಲ, ಇಡೀ ಪ್ರಪಂಚದ ಮೂಲೆ ಮೂಲೆಗಳಲ್ಲೂ ಸಹ ಪ್ರಚಾರ ಆಗ್ತಿದೆ. ಅದು ಒಳ್ಳೆ ಫಲಿತಾಂಶ ಕೂಡ ಬರ್ತಾ ಇದೆ. ಸೊ ಎಲ್ಲರೂ ಸಹ ಶ್ರೀ ಶ್ರೀಕೃಷ್ಣನ ಶ್ರೀರಾಮಚಂದ್ರನ ಭಕ್ತರು ಕೇವಲ ಭಾರತದಲ್ಲ, ಇಡೀ ಪ್ರಪಂಚದಲ್ಲಿ ಆಗ್ತಾ ಇದೆ. ನಮ್ಮ ಸನಾತನ ಧರ್ಮದ ಮಹತ್ವ ಏನು ಅನ್ನೋದು ಎಲ್ರಿಗೂ ಗೊತ್ತಾಗ್ತಾ ಇದೆ. ಇದೇ ಉದ್ದೇಶದಿಂದ shivamogga ದಲ್ಲಿ ನಾಳೆ ನಾವು ಶ್ರೀ ಶ್ರೀ ಕೃಷ್ಣ ಬಲರಾಮ್ ಗೌರ್ನಿತ ರಥಯಾತ್ರೆಯನ್ನು ನಾವು ಆಯೋಜನೆ ಮಾಡ್ತಾ ಇದ್ದೇವೆ. ಆಮೇಲೆ ಇದು ಈಗ ಹೇಗೆ ಹರೇ ಕೃಷ್ಣ ಮಹಾಮಂತ್ರ ಹೇಗೆ ವರ್ಕ್ ಆಗ್ತಾ ಇದೆ, ಪ್ರಪಂಚದಲ್ಲಿ ಹೇಗೆಲ್ಲ ರಿಸಲ್ಟ್ ಬರ್ತಿದೆ ಅಂತ ನಮ್ಮ ಪ್ರಭುಗಳು ಒಂದು ಐದು ನಿಮಿಷ ವಿವರಣೆ.
ನಾವು ನೋಡ್ಬೋದು, ಜಗತ್ತಲ್ಲಿ ಎಲ್ಲರೂ ಕೂಡ ಶಾಂತಿ ಬಯಸಲಿಕ್ಕೆ ಬಹಳಷ್ಟು ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಆದರೆ ನಿಜವಾದ ಶಾಂತಿ ಸಿಗ್ತಕ್ಕಂಥದ್ದು ನಾವು ಯಾವಾಗ ಭಗವಂತನ ಸೇವೆಯಲ್ಲಿ ತೊಡಗ್ತೇವೆ, ಮತ್ತು ನಾವು ಕಲಿಯುಗ ಧರ್ಮ ಆಚರಣೆ ಯಾವಾಗ ಪಾಲನೆ ಆಗುತ್ತೋ ಅದಾಗುತ್ತೆ. ಕಲಿಯುಗ ಧರ್ಮ ಬಂದು ಕಲ್ವತ್ತದ್ ಹರಿ ಸಂಕೀರ್ತನ, ಕಲಿಯುಗದಲ್ಲಿ ಹರಿನಾಮ ಸಂಕೀರ್ತನೆ ಆಗಬೇಕು. ಈ ಹದಿನಾರು ಅಕ್ಷರ ಇರ್ತಕ್ಕಂಥ ಈ ಹರೇ ಕೃಷ್ಣ ಮಹಾಮಂತ್ರ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಇದರದ ರಿಸಲ್ಟ್ ನಾವು ಆಗಲೇ ನೋಡಿದ್ದೀವಿ. ಇಡೀ ಜಗತ್ತಿನಾದ್ಯಂತ ಎಷ್ಟು ದೇಶಗಳಿದೋ ಎಲ್ಲ ಕಡೆನೂ ಕೂಡ ಈ ಹರಿನಾಮ ಆಂದೋಲನ ನಡೀತಾ ಇದೆ. ಜಗತ್ತಲ್ಲಿರ್ತಕ್ಕಂಥ ಎಲ್ಲ ದೇಶಗಳಲ್ಲೂ ಕೂಡ ಈ ಒಂದು ಇಸ್ಕಾನ್ ಕೇಂದ್ರ ಇದೆ.